ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಕರ್ಣ ಧಾರಾವಾಹಿ ಸೋಮವಾರದ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಬರೋಣ ಬನ್ನಿ. ಹಾಗೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ. ಈ ಕಡೆ ನಿತ್ಯ ಅವರು ಕೂತ್ಕೊಂಡು ನಡ್ತಿರೋ ದಾರಿ ತಪ್ಪು, ಇಟ್ಟಿರೋ ಗುರಿ ತಪ್ಪು, ನನಗೇನೂ ಗೊತ್ತಾಗ್ತಿಲ್ಲ, ಯಾಕಾದರೂ ನೀವಿರಬೇಕಿತ್ತು ಅಲ್ವಾ ಅಪ್ಪ ಅಂತ ಒಂದು ಗೊಂಬೆನ ಇಟ್ಕೊಂಡು ಅವರು ಅಳ್ತಾ ಇರ್ತಾರೆ. ಅಪ್ಪ ಅಮ್ಮ ಅಂತ ಕರೆದಾಗ ಯಾರೂ ತಿರುಗದೇ ಇದ್ದಾಗ ಎಷ್ಟು ನೋವಾಗುತ್ತೆ ಅಂತ ಗೊತ್ತಾ? ನಾ ಯಾರ ಹತ್ರ ಹೇಳ್ಕೊಳ್ಳಿ ನಾನು? ನಾವೆಷ್ಟೇ ದೊಡ್ಡದಾಗಿ ಬೆಳೆದ್ರೂ ಆ ನೋವು ಮಾತ್ರ ಯಾವತ್ತೂ ಅದು ಚಿಕ್ಕದಾಗೋದಿಲ್ಲ. ಶಾಂತಿಗೆ ಅವಳು ಹೊರಲಾರದಷ್ಟು ಭಾರನ ಅವಳು ಹೊತ್ಕೊಂಡಿದ್ದಾಳೆ. ಪಾಪ ನಿಧಿ ಚಿಕ್ಕ ವಯಸ್ಸಲ್ಲೇ ಎಲ್ಲ ಕಳ್ಕೊಂಡ್ಲು. ನಾನು ತೋರಿಸಿರೋ ಪ್ರೀತಿಯಲ್ಲೇ ಖುಷಿಯಾಗಿದ್ದಾಳೆ. ಆದರೆ ಈ ಮನೆಯಲ್ಲಿ ಗಂಡು ದಿಕ್ಕಿಲ್ಲ ಅನ್ನೋದು ಕಷ್ಟ ಎಷ್ಟು ಇದಾಯಿತು ಗೊತ್ತಾ ಅಪ್ಪ, ತುಂಬ ಕಷ್ಟ ಆಯ್ತಪ್ಪ. ಅಳಲ್ಲ, ನಾನು ತುಂಬ ಗಟ್ಟಿಗಿತ್ತಿ, ಹುಡುಗರ ಥರ ಅಂತ ಎಲ್ಲರೂ ಹೇಳ್ತಿದ್ರು, ನಾನು ಅದನ್ನೇ ನಂಬ್ಕೊಂಡಿದ್ದೆ. ಆದರೆ ಅದು ವರನ ಶಾಪನ ಅಂತ ಗೊತ್ತಾಗ್ತಾ ಇಲ್ಲ ಅಪ್ಪ. ಎಲ್ಲ ಸಹಿಸ್ಕೊಂಡು ತುಂಬ ಪ್ರೀತಿಸೋ ಜೀವನ ಎಷ್ಟು ಹುಡ್ಕಾಡ್ದೆ ಗೊತ್ತಾ ಅಪ್ಪ. ಆದರೆ ಇವಾಗ ತೇಜಸ್ಸಲ್ಲಿ ಆ ಪ್ರೀತಿನ ಹುಡುಕ್ತಿದ್ದೀನಿ. ನನಗೆ ತೇಜಸ್ ಪ್ರೀತಿನಲ್ಲಿ ನನಗೆ ಆ ಮನಸ್ಸಲ್ಲಿ ನನಗೆ ಪ್ರೀತಿ ನನಗೆ ಕಾಣಿಸ್ತಿದೆ ಅಪ್ಪ. ಆದರೆ ತೇಜಸ್ ಅವ್ರ ಅಪ್ಪ ಅಮ್ಮ ಯಾವುದೇ ಕಾರಣಕ್ಕೂ ಅವ್ರನ್ನ ಒಪ್ಕೊಳ್ಳಲ್ಲ ಅಂತ ಗೊತ್ತಾಗ್ತಿದೆ. ಆದರೆ ಅವ್ರು ನನ್ನ ತುಂಬ ಕೀಳಾಗಿ ನೋಡ್ತಿದ್ದಾರೆ ಅಪ್ಪ ಅಂತ ಅವ್ರು ಇದನ್ನೆಲ್ಲ ಹೇಳ್ಕೊಂಡು ಒಂದು ಬೊಂಬೆ ಇಟ್ಕೊಂಡು ಅವ್ರು ತುಂಬ ಅಳ್ತಾ ಇರ್ತಾರೆ. ಅಲ್ಲೊಂದು ಕ್ಷಣನೂ ನೆಮ್ಮದಿ ಇಲ್ಲ ಅಪ್ಪ. ನೀವು ಅಮ್ಮನ ಹತ್ರ ಮಾತಾಡ್ತಿದ್ದಿದ್ದು ಇದೇ ಮಾತು ತಾನೇ? ಇಡೀ ಜಗತ್ತನ್ನೇ ತಿರುಗಿ ಬಿದ್ರೂ ಒಟ್ಟಿಗೆ ನಿಂತ್ಕೋಬೇಕು, ಒಟ್ಟಿಗೆ ಇರಬೇಕು ಅಂತ. ಆದರೆ ಪ್ರೀತಿ ಅಂದರೆ ಇಬ್ರಿಗೊಬ್ರು ಒಬ್ರು ಬಿಟ್ಕೊಡ್ಬಾರ್ದು ಅಲ್ವಾ ಅಪ್ಪ? ಪ್ರೀತಿ ಅಂದರೆ ಅದೇ ಅಲ್ವಾ ಅಪ್ಪ? ನನಗೆ ಯಾಕೋ ಅದು ಸಾಧ್ಯ ಇಲ್ಲ ಅಂತ ಅನ್ನಿಸ್ತದೆ ಅಪ್ಪ. ನೀವು ಅಮ್ಮ ಒಂದ್ಸತಿ ನೀವು ಜೊತೆಗಿರ್ತೀನಿ ಅಂತ ಒಂದೇ ಒಂದ್ಸತಿ ಬಂದು ಹೇಳ್ಬಿಟ್ಟು ಹೋಗ್ಬಿಡಿ ಅಂತ ಜೋರುಗೆ ಆ ಗೊಂಬೆನ ಇಟ್ಕೊಂಡು ತುಂಬ ಜೋರುಗೆ ಜೋರಿಗೆ ಅಳ್ತಾ ಇರ್ತಾರೆ. ಅಪ್ಪ, ಇಷ್ಟು ದಿವಸ ಏನೇನಾಗಿತ್ತು ಎಲ್ಲ ಮರ್ತುಬಿಟ್ಟು ನಾನು ಎಲ್ಲ ಮರ್ತು ಬಿಡ್ತೀನಿ. ನೀವು ಅಮ್ಮ ಒಂದೇ ಒಂದ್ಸತಿ ನನ್ನ ಕಣ್ಮುಂದೆ ಬಂದು ಮಾತಾಡಿ, ಜೋರಾಗಿ ನಿಮ್ಮ ಮುಂದೆ ಅಳಬೇಕು ಅನ್ನಿಸ್ತಿದೆ ಅಪ್ಪ ಅಂತ ತುಂಬ ಕಣ್ಣೀರು ಹಾಕ್ತಿರ್ತಾರೆ. ಜಗಳ ಆ ಮುನ್ಸು ಎಲ್ಲ ಬಿಟ್ಬಿಟ್ಟು ಒಂದೇ ಒಂದ್ಸತಿ ಚಿಕ್ಕವಳಾಗ್ಬಿಡ್ತೀನಿ ಅಪ್ಪ, ಪ್ಲೀಸ್ ಅಪ್ಪ ಅಂತ ಕಣ್ಣೀರು ಹಾಕ್ತಿರ್ತಾರೆ. ಅವಾಗ ಹೇಗೆ ನೀವು ಸಮಾಧಾನ ಮಾಡ್ತಿದ್ರೋ ಇವಾಗಲೂ ನನಗೆ ಹಾಗೆ ಸಮಾಧಾನ ಮಾಡಿ ಅಪ್ಪ, ಪ್ಲೀಸ್ ಅಪ್ಪ ಅಂತ ಆ ಗೊಂಬೆನ ಇಟ್ಕೊಂಡು ಅವರು ಜೋರಾಗೆ ತಪ್ಕೊಂಡು ಅಳ್ತಾರೆ. ಚಿಕ್ಕ ಗೊಂಬೆ. ಎಲ್ಲರೂ ನಿಧಿ ನಿಧಿನ ನೋಡೋಕೆ ಬಂದಿರ್ತಾರಲ್ಲ, ಆ ಹುಡುಗ ಅವ್ರು ಹೇಳ್ತಾರೆ ಸಂದೀಪ್ ಅಂತ. ಅವರು ನಾನು ಯು ಎಸ್ ಬಿಟ್ಟು ಬರೋದಕ್ಕಾಗೋದಿಲ್ಲ ಅಂದರೆ ನಿಧಿ ಅವ್ರು ಹೇಳಿರ್ತಾರೆ, ನೀವು ನಮ್ಮಮ್ಮ ಒಬ್ಬರೇ ಇರ್ತಾರೆ, ನಮ್ಮ ಅಜ್ಜಿ ಒಬ್ಬರೇ ಇರ್ತಾರೆ, ಅದಕ್ಕೋಸ್ಕರ ನಾನು ನೀವು ಇಲ್ಲಿಗೆ ಬಂದ್ಬಿಡಿ, ನಮ್ಮ ಜೊತೆನೇ ಇದ್ಬಿಡಿ ಅಂತ. ಅದಕ್ಕೋಸ್ಕರ ಅವ್ರು ಹೇಳ್ತಾರೆ ನಾನು ಇಲ್ಲಿಗೆ ಬರೋಕ್ಕಾಗಲ್ಲ ಅಂತ. ಆವಾಗ ನೀವೇ ನಿಮ್ಮ ಎಜುಕೇಷನ್ನ ಇಲ್ಲೇ ಬಿಟ್ಬಿಟ್ಟು ನೀವೇ ನಮ್ಮ ಜೊತೆ ಮನೆ ಕೆಲಸ ಮಾಡಿಕೊಂಡು ನಮಗೆ ಕರೆಕ್ಟಾಗಿ ಅಡುಗೆ ಮಾಡಿಕೊಂಡು ಇದ್ಬಿಡಿ ಅಂತ ಹೇಳಿದಾಗ ಸಂದೀಪ್ ಅವರು, ಆಗ ಸಂದೀಪ್ ಅವರಮ್ಮ ನಮ್ಮ ಮಗನಿಗೆ ಯಾವ್ದು ಯಾರ್ಯಾರೋ ಮಾಡಿರೋ ಫುಡ್ಡು ಅಡ್ಜಸ್ಟ್ ಆಗಲ್ಲ, ಮನೇಲೇ ಮಾಡಿರೋ ಫುಡ್ಡು ತುಂಬ ಪ್ರಿಫರ್ ಮಾಡ್ತಾರೆ ರೀ, ನಾನು ಹಿಂಗೆ ಒಂದು ವಾರದಲ್ಲಿ ಎಲ್ಲ ಹೇಳ್ಕೊಡ್ತೀನಿ ಅಂತ. ಆಗ ಹುಡುಗ ಅವರಪ್ಪ ನಿಧಿಗೆ ನೋಡೋಕೆ ಬಂದಿರ್ತಾರಲ್ಲ ಅವ್ರಿಗೆ, ಅವನಿಗೆ ಫಿಕ್ಸ್ಡ್ ಒಂದು ಶೆಡ್ಯೂಲ್ ಇರುತ್ತೆ, ಅದ್ರ ಪ್ರಕಾರ ಮಾಡ್ಕೊಂಡು ಹೋದರೆ ಆಯಿತು. ಆಗ ಸಂದೀಪ್ ಅವರು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ನಾನೆಲ್ಲ ಪ್ರಿಸ್ಕ್ರೈಬ್ ಮಾಡಿಟ್ಟಿದ್ದೀನಿ ಆಲ್ರೆಡಿ, ನೀವು ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋದರೆ ಅಷ್ಟೇ ಸಾಕು. ಆಗ ಸಂದೀಪ್ ಅವರಮ್ಮ ಒಂದು ವರ್ಷದಲ್ಲಿ ಒಂದು ಮಗು ಕೊಡು, ಆಮೇಲೆ ಎರಡು ವರ್ಷ ಗ್ಯಾಪು, ಆಮೇಲೆ ಇನ್ನೊಂದನ್ನು ಕೊಡು ಅಂತ ಹೇಳಿದಾಗ ನಮಗೂ ರಿಟೈರ್ಮೆಂಟ್ ಆಗಿರುತ್ತೆ, ನಮಗೂ ಟೈಮ್ ಪಾಸ್ ಆಗಬೇಕಲ್ವಾ ಅಂತ ಸಂದೀಪ್ ಅವರಮ್ಮ ಹೇಳಿದಾಗ ಸಂದೀಪ್ ಅವರು ನನಗೆ ಇಲ್ಲಿ ಕಲ್ಚರ್ನ ಮೇಂಟೈನ್ ಮಾಡೋರು ಬೇಕಾಗಿಲ್ಲ, ನನಗೆ ನನಗೆ ನನ್ನ ನಾನಿರೋ ಥರ ಅಡ್ಜಸ್ಟ್ ಆಗೋರಿದ್ರೆ ಸಾಕು, ನನಗೆ ಯು ಎಸ್ ಅಲ್ಲಿ ಯಾರೂ ಅಡ್ಜಸ್ಟ್ ಆಗಿಲ್ಲ, ನನಗೆ ನೇಟಿವಿಟಿ ಹುಡುಗಿ ನೋಡೋಣ ಅಂತ ಬಂದೆ, ಆವಾಗ ನಿಮ್ಮನ್ನ ಇವರು ಸಜೆಸ್ಟ್ ಮಾಡಿದ್ರು ಅಂತ ನಿಧಿ ಅವ್ರಿಗೆ ಹೇಳ್ತಾರೆ. ಎಸ್ ಅಂದರೆ ಮುಂದಿಂದೆಲ್ಲ ಮಾತಾಡ್ಕೊಂಡು ಹೋಗ್ಬೋದು, ನನಗೂ ಟೈಮ್ ವೇಸ್ಟ್ ಆಗಲ್ಲ. ಆಗ ನಿಧಿ ಅವರು ನನಗೆ ಈ ಮದುವೆ ಓಕೆ ಅಂತ ಹೇಳ್ತಾರೆ. ಆವಾಗ ರಮೇಶ್ ಅವ್ರ ಹತ್ರ ಹೋಗ್ಬಿಟ್ಟು ಸಂಜಯ್ ಅವರು ಏನು ಡ್ಯಾಡಿದು ಓಕೆ ಅಂದ್ಬಿಟ್ರು, ಏನೋ ದೊಡ್ಡ ಸೀನ್ ಕ್ರಿಯೇಟ್ ಮಾಡ್ತಾರೆ ಅಂದ್ಕೊಂಡಿದ್ದೆ, ಇದೆ ಏನು ಅಂತ ಕೇಳಿದಾಗ ಆಗ ರಮೇಶ್ ಅವರು ಹಣ ಅಂದರೆ ಹೆಣ, ಅಂದರೆ ಹೆಣನೂ ಬಾಯಿ ಬಿಡುತ್ತೆ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅವರು ಬಿಡ್ತಾರಾ, ಹಾಕಿದ್ರೆ ಕೋಟಿ ಗಟ್ಟಲೆ ಹಣ ಸಿಗುತ್ತೆ ಅಂತ ಯೋಚನೆ ಮಾಡೋರು. ಆಗ ಸಂದೀಪ್ ಅವರು ಡ್ಯಾಡ್ ನಾನು ಒಂದು ವಾರ ಊರಿಗೆ ಹೋಗೋದಿಲ್ಲ, ಹಾಗಂದರೆ ಡ್ಯಾಡ್ ಹಂಗಾದರೆ ನಾವು ನೆಕ್ಸ್ಟ್ ವಾರನೇ ನಾವು ಮದುವೆ ಮುಗಿಸ್ಕೊಂಬಿಡೋಣ, ನೆಕ್ಸ್ಟು ಮದುವೆ ಆದಮೇಲೆ ಒಂದು ಒಂದು ನೆಕ್ಸ್ಟ್ ಡೇ ಅದಾದಮೇಲೆ ನನಗೆ ರಿಟರ್ನ್ ಫ್ಲೈಟ್ ಬುಕ್ ಮಾಡ್ಕೊಳ್ಳೋಣ. ಆಗ ನಿಧಿ ಅವರು ನನ್ನ ಮಾತು ಮುಗಿಯೋವರೆಗೂ ಕೇಳಿಸ್ಕೊಬೇಕಲ್ವಾ, ಮದುವೆಗೆ ಓಕೆ ಅಂದೆ, ಆದರೆ ನಂದು ಒಂದು ಸ್ವಲ್ಪ ಕೆಲವು ಕಂಡೀಷನ್ಸ್ಗಳಿದೆ ಮದುವೆಗೆ, ಅದಕ್ಕೂ ನೀವು ಒಪ್ಪಿಗೆ ಕೊಡಬೇಕು. ಆಗ ಸಂದೀಪ್ ಅವರು ಏನು ಕಂಡೀಷನ್ಸ್ಗಳು ಅದೆಲ್ಲ ಬೇಗ ಹೇಳು. ಆಗ ನಿಧಿ ಅವರು ನಾನು ಮದುವೆ ಆಗಿ ಯು ಎಸ್ಗೆ ಬರಬೇಕು ಅಂತ ಹೇಳಿದ್ರಿ ಅಲ್ವಾ, ನಾನು ಇಲ್ಲಿನ ಕೆಲಸನ ಬಿಟ್ಟು ಯು ಎಸ್ಗೆ ಬರೋದಕ್ಕೆ ರೆಡಿ ಇಲ್ಲ, ನೀವೇ ನೀವೇ ಇಂಡಿಯಾಗೆ ವಾಪಸ್ ಬರೋದಕ್ಕೆ ನೀವೇ ರೆಡಿಯಾಗಿ ಅಂತ ಹೇಳಿದಾಗ ನೀವು ನನ್ನನ್ನು ನೋಡ್ಕೊಳ್ಳೋರೇ ಯಾಕೆ, ನಾನು ನಿಮ್ಮನ್ನು ನೋಡ್ಕೊತೀನಿ. ನಾನು ಮದುವೆ ಆಗಿ ಹೋದ ಹೋದ್ಮೇಲೆ ಅಜ್ಜಿ ಒಬ್ಬರೇ ಇರಬೇಕಾಗುತ್ತೆ, ಅದಕ್ಕೆ ನೀವೇ ಕೆಲಸ ಬಿಟ್ಟು ನಮ್ಮ ಮನೇಲಿದ್ದರೆ ಎಲ್ಲರೂ ಒಟ್ಟಿಗೆ ಇರ್ಬೋದಾಗುತ್ತೆ. ಆಗ ಶಾಂತಿಯವರು ನಿಧಿ ಏನೇ ಮಾತಾಡ್ತಿದ್ಯಾ, ಮದುವೆ ಆದಮೇಲೆ ಹೆಣ್ಮಕ್ಳು ಗಂಡನ ಮನೆಗೆ ಹೋಗ್ಬೇಕಾಗಿರೋದು, ನೀನು ನನಗೋಸ್ಕರ ಇದೆಲ್ಲ ಮಾಡಬೇಡ, ನೀನು ಹೆಣ್ಮಕ್ಳಿಗೆ ಹೋಗ್ಬೇಕಾ ಹೆಣ್ಮಕ್ಳು ಗಂಡನ ಮನೆಗೆ ಹೋಗ್ಬೇಕಾಗಿರೋದು ಧರ್ಮ. ಆಗ ನಿಧಿ ಅವರು ಅಜ್ಜಿ ಅವ್ರ ಮನೆಯಲ್ಲಿ ಅವರ ಅಪ್ಪ ಅಮ್ಮನ ನೋಡ್ಕೊಳ್ಳೋಕ್ಕೆ ಕೈಗೆ ಕಾಲಿಗೆ ಜನಗಳಿರ್ತಾರೆ, ಅಲ್ವಾ, ನಿಮ್ಮ ನಿಮ್ಮ ಹೆಸರು ಸಂದೀಪ್ ಅಲ್ವಾ ಅಂತ ಕೇಳಿದಾಗ, ತುಂಬ ಸಿಂಪಲ್, ನಿಮಗೆ ಇಷ್ಟು ದಿವಸ ಕೂರೋದಕ್ಕೆ, ನಿಲ್ಲೋದಕ್ಕೆ, ಮಲಗೋದಕ್ಕೆ ಯಾವುದಕ್ಕೂ ಟೈಮ್ ಇರಲಿಲ್ಲ. ಆದರೆ ಇವಾಗ ನಿಮಗೆ ತುಂಬ ಬ್ಯುಸಿ ಲೈಫು. ಆದರೆ ಇವಾಗ ನೀವು ಕೆಲಸ ಬಿಟ್ಬಿಟ್ಟು ಆರಾಮಾಗಿ ನೀವು ನನ್ನ ಜೊತೆಗಿರಿ, ನಮ್ಮ ಮನೆಯಲ್ಲೇ ಬಂದಿರಿ, ಲೈಫ್ ಲೀಡ್ ಮಾಡಿ. ಯಾವ ಹುಡುಗಿ ತಾನೇ ಈ ಥರ ಆಫರ್ ಕೊಡ್ತಾಳೆ ಹೇಳಿ? ಆಗ ತಾರಾ ಅವ್ರು ಹೇಳ್ತಾರೆ, ನೀನು ಮಾತಾಡ್ತಿರೋದು ಒಂದು ಚೂರು ಸರಿಗಿಲ್ಲ ಇದೆ ಅಂತ ಹೆಂಗೆಂಗೋ ಮಾತಾಡೋದಲ್ಲ ಅಂತ ಹೇಳಿದಾಗ, ಬಂದಿರೋದು ನಿಮ್ಮ ಮಾತು ಕೇಳೋದಕ್ಕಲ್ಲ ಅಂತ ಹೇಳಿದಾಗ, ಆಗ ನಿಧಿಯವರು, ನೀವು ಹೇಳಿದ್ದು ನೂರಕ್ಕೆ ನೂರು ಸತ್ಯ, ಮತ್ತು ನಾನು ನಿಮ್ಮ ನಿಮ್ಮ ಮಗುಂಗೆ ಫಸ್ಟ್ ಹೇಳಿ ಸರ್. ಅವರು ಏನು ನಮ್ಮಪ್ಪನ ಬಗ್ಗೆ ಬಾಯಿಗೆ ಬಂದಂಗೆ ಮಾತಾಡ್ತಿದ್ದೀರಲ್ಲ ಅಂತ ಎತ್ತುತ್ತಾರೆ ಹೊಡೆಯೋದಕ್ಕೆ ಸಂದೀಪ್ ಅವರು. ಆಗ ಕರ್ಣ ಅವರು ಹಿಂದೆಯಿಂದ ಬಂದು ಕೈ ಇಟ್ಕೊತಾರೆ. ಆಗ ಕರ್ಣ, ಹೊಡೆಯೋ ಅಧಿಕಾರ ಯಾರು ಕೊಟ್ಟರು ನಿಮಗೆ ಅಂತ ಕೇಳಿದಾಗ, ಆಗ ನಯನತಾರ ಅವರು, ನಮ್ಮ ನಿಧಿಗೆ ಇಂಥ ಸಂಬಂಧ ಹುಡುಕಿದ್ರೂ ಸಿಗೋದಿಲ್ಲ, ಕರ್ಣ ಹುಡುಕಿದ್ರೂ ಇಂಥ ಸಂಬಂಧ ಯಾರಿಗೂ ಸಿಗಬಾರ್ದು. ಅವರು ನಿಧಿ ಆದರೆ ಈ ಮದುವೆಗೆ ಒಪ್ಕೊಳ್ಳೇಬೇಕು ಅಂತ ಹೇಳಿದಾಗ, ಆಗ ಕರ್ಣ ಅವರು, ನಿಧಿ ಲೈಫಲ್ಲಿ ಏನು ಮಾಡಬೇಕು ಅನ್ನೋ ಹೇಳೋದು ಅಧಿಕಾರ ನಿನಗಿಲ್ಲ, ಕೇಳಬೇಕು ಅನ್ನೋ ಅವಶ್ಯಕತೆ ಅವ್ರಿಗೂ ಇಲ್ಲ ಅಲ್ವಾ ಅಂತ ಕರ್ಣ ಅವರು ಹೇಳ್ತಾರೆ. ಆಗ ರಮೇಶ್ ಅವರು ಗುರಾಯಿಸ್ಕೊಂಡು ಕರ್ಣನ ನೋಡ್ತಾ ಇರ್ತಾರೆ. ಫ್ರೆಂಡ್ಸ್, ಇದು ಕರ್ಣ ಧಾರಾವಾಹಿ ಸೋಮವಾರದ ಸಂಚಿಕೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಕೊನೆವರೆಗೂ ನೋಡಿ, ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸಿ. ನಿಮಗೆ ಯಾವ ಯಾವ serialupdate ಬೇಕು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching.